ನೀನು ಶ್ರೀಮಂತಿಕೆಯಿಂದ ಬೆಳೆದು ಹುಟ್ಟುವಾಗಲೇ ಪಿಜ್ಜಾ ಬರ್ಗರ್ ತಿಂದು ಎಸಿ ರೂಮಿನಲ್ಲಿ ಕುಳಿತು ಬಂಗಾರದ ತಟ್ಟೆಯಲ್ಲಿ ಪಂಚಾಮೃತವನ್ನು ಸುರಿದು, ಆದರೆ ಈ ಬಡವನನ್ನು ಒಲಿಸಿಕೊಳ್ಳುವುದನ್ನು ನೋಡ್ತಾ ಇದ್ರೆ ನನಗೆ ಯಾಕೋ ತುಂಬಾ ಆಶ್ಚರ್ಯವಾಗ್ತಾ ಇದೆ ಮೋನಿಕಾ.
ಇದರಲ್ಲಿ ಆಶ್ಚರ್ಯ ಪಡುವಂಥದ್ದು ಏನಿದೆ ಸೂರ್ಯ? ನೋಡು ಸೂರ್ಯ, ಕಾಲೇಜಲ್ಲಿ ಪ್ರತಿಯೊಂದು ವಿಷಯದಲ್ಲೂ ಪ್ರಥಮ ಸ್ಥಾನದಲ್ಲಿ ನೀನು ಪಾಸ್ ಆಗ್ತಾ ಇದೆ. ಹಾ, ಕಾಲೇಜ್ ಜಿ ಎಸ್ ಆಗಿ ಸೆಲೆಕ್ಷನ್ ಆಗಿ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ನೀನು ಭಾಗವಹಿಸೋದನ್ನ ನೋಡಿದ್ರೆ ಯಾವ ಹೆಣ್ಣು ಬೇಕಾದ್ರೂ ಈಸಿಯಿಂದ ಪ್ರೀತಿ ಮಾಡ್ಬೋದಲ್ಲ.
ಮೋನಿಕಾ, ನೀನು ನನ್ನ ಸ್ನೇಹ ಬಹಳ ದಿನಗಳಿಂದ ಸಂಪರ್ಕ ಇಲ್ಲದೆ ಇರುವುದರಿಂದ ನೀನು ನನ್ನನ್ನು ಎಲ್ಲಿ ಮರೆತುಬಿಟ್ಟಿಯೋ ಅಂತ ತಿಳ್ಕೊಂಡಿದ್ದಿ. ಯಾವ ದೇವ ಋಣಾನು ಬಂದರೆ ಏನು, ನೀನು ನಮ್ಮ ಊರಿಗೆ ಬಂದಿದ್ದೀಯ. ಹ ಮೋನಿಕಾ, ನಮ್ಮ ಊರಿಗೆ ಬಂದ ವಿಷಯವನ್ನು ನೀನು ಹೇಳಿಲ್ಲಲ್ಲ, ಯಾತಕ್ಕಾಗಿ ಬಂದೆ ನೀನು?
ಅಯ್ಯೋ ದೇವ್ರೇ, ಏನಂತ ಹೇಳಿ ಇವಾಗ? ನನ್ನ ಕಾರ್ಯ ಕೈಗೂಡುವರೆಗೂ ಇವನಿಗೆ ನನ್ನ ನಿಜ ಸ್ವರೂಪ ಗೊತ್ತಾಗ್ಕೂಡ್ದು.
ಮೋನಿಕಾ, ಏನ್ ಯೋಚನೆ ಮಾಡ್ತಾ ಇದೀಯಾ?
ಆ, ಏನೂ ಇಲ್ಲ ಸೂರ್ಯ. ನೋಡು, ಈ ತಾನೇ ಪಿ ಎಚ್ ಡಿ ಮಾಡ್ಬೇಕು ಅಂತ ಇದ್ದೀನಿ. ಹಾ, ಪಿ ಎಚ್ ಡಿನ ಗ್ರಾಮೀಣ ಅಭಿವೃದ್ಧಿಯಲ್ಲಿ ಮಾಡ್ಬೇಕು ಅಂತ ಇದ್ದೀನಿ. ಅದಕ್ಕೆ ಗ್ರಾಮೀಣ ಅಭಿವೃದ್ಧಿ ಸ್ಟಡಿಗಾಗಿ ಬಂದಿದ್ದೀನಿ ಅಷ್ಟೇ.
ತುಂಬಾ ಸಂತೋಷ ಮೋನಿಕಾ, ತುಂಬಾ ಸಂತೋಷ. ನೀನೇನಾದರೂ ಈ ಗ್ರಾಮೀಣ ಕೃಷಿ ಪದ್ಧತಿಯ ಕುರಿತು ವಿಷಯ ತೆಗೆದುಕೊಂಡಿದ್ದರೆ ಈ ಪ್ರಗತಿಪರ ರೈತ ನಿನಗೆ ಗೈಡ್ ಆಗ್ತಿದ್ದ.
Oh, I see.
S Monika, ನಾನು ಮೆಚ್ಚಿದ ಈ ಭೂತಾಯಿ ಮಡಿಲಲ್ಲಿ ಯಾವುದೇ ರಾಸಾಯನಿಕ ಗೊಬ್ಬರ ಬಳಸದೆ ಸಾವಯವ ಗೊಬ್ಬರವನ್ನು ಬಳಸಿ ಪ್ರತಿಯೊಂದು ಬೆಳೆಯಲು ಅತಿ ಹೆಚ್ಚಿನ ಉತ್ಪನ್ನ ಬೆಳೆದಿದ್ದಕ್ಕಾಗಿ ಧಾರವಾಡ ಕೃಷಿ ವಿಶ್ವವಿದ್ಯಾಲಯ ನನಗೆ ಪ್ರಗತಿಪರ ರೈತ ಎಂಬ ಅವಾರ್ಡ್ ಕೊಟ್ಟಿದೆ.
ಆಹಾ, ಕಂಗ್ರ್ಯಾಚುಲೇಷನ್ ಸೂರ್ಯ, ಕಂಗ್ರ್ಯಾಚುಲೇಷನ್. ನೋಡಿ, ನೀವು ಯಾವ ಕಾರ್ಯಕ್ಕೂ ಕೈ ಹಾಕಿದ್ರು ಕೂಡ ಅದನ್ನ ಕಾಯ ವಾಚ ಮನಸ್ಸಿಂದ ಮಾಡ್ತಿದ್ದೀರ. ಅದಕ್ಕೆ ಗೆಲುವು ಸದಾ ನಿಮ್ಮ ಬೆನ್ನ ಹಿಂದೆನೇ ಇದೆ.
ಆದರೆ ನೀನು ನನ್ನ ಗೈಡನ್ನು ಮಿಸ್ ಮಾಡಿಕೊಂಡೆ ಮೋನಿಕಾ.
ಅಯ್ಯೋ, ಸಾವಯವ ಕೃಷಿ ಪದ್ಧತಿ ಮಿಸ್ ಆದ್ರೆ ಏನಾಯ್ತು? ಈ ನನ್ನ ಪ್ರೀತಿ ಪ್ರಣಯದಲ್ಲಿ ನನ್ನ ಸದಾ ಕನಸುಗಾರ ನೀವು ತಾನೆ.
ಪ್ರೀತಿ ಪ್ರೇಮ ಅಂತ ವಿಷಯ ಬಂದ್ರೆ ನೀನು ನನಗಿಂತ ಒಂದು ಕೈ ಮೇಲೆ ಇದ್ದೀಯ.
ಹಾ, ಹಾಗಾದ್ರೆ ಸೂರ್ಯ, ಯಾರು ಇಲ್ಲದ ಈ ಮನೆಯಲ್ಲಿ ನಾವಿಬ್ರು ಪ್ರಣಯವೇ ಕಾಮಧೇನು.
ಛೆ, ಎಂತ ಮಾತಾಡ್ತಿ ಮೋನಿಕಾ? ಪ್ರೀತಿ ಪ್ರೇಮ ಎಂದ್ರೆ ಕಾಮ ಮೋಹವನ್ನು ಇಂಗಿಸಿಕೊಳ್ಳುವ ಸಾಧನವಲ್ಲ ಮೋನಿಕಾ, ಸಾಧನವಲ್ಲ. ಎರಡು ಹೃದಯಗಳು ಒಂದಾಗಿ ಎರಡು ಹೃದಯಗಳು ಪರಸ್ಪರ ಗಟ್ಟಿಯಾಗುವ ಸಂಬಂಧ. ನೋಡು ಮಲ್ಲಿಕಾ, ನಾವಿಬ್ಬರು ಮದುವೆ ಆದ ಮೇಲೆ ಅದೆಲ್ಲ ಇದ್ದೇ ಇದೆ. ಸದ್ಯ ಈಗ ಅದೆಲ್ಲ ಬೇಡ.
ಛೀ, ಈ ಕೈಲಾಗದ ನನ್ನ ಹತ್ರ ಏನೇ ಕೈ ಚಾಚಿದ್ರು ಎಲ್ಲ ವ್ಯರ್ಥ. ಮೊದಲು ನನ್ನ ಕಾರ್ಯ ಕೈಗೊಳ್ಳಿ, ಆ ನಂತರ. ಹಾ ಸೂರ್ಯ, ಏನೋ ತಮಾಷೆಗಾಗಿ ಹೇಳಿದೆ, ಅದಕ್ಕೆ ಯಾಕೆ ಇಷ್ಟೊಂದು ಸೀರಿಯಸ್ ಆಗ್ತೀರಾ? ಈಗ ನಿಮ್ ಜೊತೆ ಹಾಡಿ ಕುಣಿಯಲಾದ್ರೂ ಪರ್ಮಿಷನ್ ಇದೆಯೋ ಅಥವಾ ಅದಕ್ಕೂ?
ಆಯ್ತು ಮಹಾರಾಣಿ, ಮಹಾರಾಣಿ.
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ, ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ, ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ.
ಈಗ ಈ ಗಂಗೆ ದಡದಲ್ಲಿ ಒಂದಾಗಿ ಸವಿಯಾದ ಮಾತೊಂದ ನುಡಿವ. ನೀನೇ ನನ್ನ ಪ್ರಾಣ, ನೀನೇ ನನ್ನ ಪ್ರಾಣ.